ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಲೋಕಸಭಾ ಚುನಾವಣಾ ಫಲಿತಾಂಶ ಹೊರಬಿದ್ದಿದೆ. ಫಲಿತಾಂಶವನ್ನ ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಎಕ್ಸಿಟ್ ಪೋಲ್ನ ಭವಿಷ್ಯ ಸುಳ್ಳಾಗಿದೆ. ಎಲ್ಲರ ಲೆಕ್ಕಾಚಾರವೂ ಕೂಡ ತಲೆ ಕೆಳಗಾಗಿದೆ. ಒಂದಷ್ಟು ಘಟಾನುಘಟಿಗಳಿಗೆ ಜನ ಸೋಲುಣಿಸಿ ಬಿಟ್ಟಿದ್ದಾರೆ. ಒಂದಷ್ಟು ಮಂದಿ ಸೋತಂತಹ ಸಂದರ್ಭದಲ್ಲಿ ಜನ ಹಾಗೆ ಆಗಬೇಕು, ಸೋಲಬೇಕಿತ್ತು ಅಂತ ಮಾತಾಡೋದೇ ಜಾಸ್ತಿ. ಆದರೆ ಓರ್ವ ವ್ಯಕ್ತಿಯ ಸೋಲಿಗೆ ಸಂಬಂಧಪಟ್ಟ ಹಾಗೆ ಜನ ಬೇಸರವನ್ನ ಹೊರಹಾಕ್ತಿದ್ದಾರೆ. ಕೇವಲ ಅವರು ಪ್ರತಿನಿಧಿಸುವಂತ ಪಕ್ಷದವರು ಮಾತ್ರವಲ್ಲ, ಪಕ್ಷಾತೀತವಾಗಿ ಬೇರೆ ಬೇರೆ ಪಕ್ಷದವರು ಕೂಡ ಬೇಸರವನ್ನ ಹೊರಹಾಕ್ತಿದ್ದಾರೆ. ಅವರು ಒಪ್ಪುವಂತ ಸಿದ್ಧಾಂತದವರು ಮಾತ್ರ ಅಲ್ಲ, ಅವರ ವಿರುದ್ಧ ಸಿದ್ಧಾಂತಿಗಳು ಕೂಡ ಈ ಮನುಷ್ಯ ಗೆಲ್ಲಬೇಕಿತ್ತು, ಲೋಕಸಭೆಗೆ ಎಂಟ್ರಿ ಕೊಡಬೇಕಿತ್ತು, ಈ ಮನುಷ್ಯನಲ್ಲಿ ಏನೋ ಇದೆ ಎನ್ನುವ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಆ ವ್ಯಕ್ತಿ ಬೇರಾರು ಅಲ್ಲ, ಕರ್ನಾಟಕದಲ್ಲಿ I P S ಅಧಿಕಾರಿಯಾಗಿ ಹೆಸರನ್ನ ಮಾಡಿ ತಮಿಳುನಾಡು ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟು ಹೊಸ ಸಂಚಲನವನ್ನ ಮೂಡಿಸಿದಂತ k Annamalai. ಇಂತಹ ವ್ಯಕ್ತಿಯನ್ನ ಜನ ಸೋಲಿಸಿದ್ದಾರೆ, ಅದು ಕೂಡ ಲಕ್ಷ ಮತಗಳ ಅಂತರದಿಂದ. ಜೊತೆಗೆ ಅವರು ಪ್ರತಿನಿಧಿಸುವಂತ ಬಿಜೆಪಿ ಪಕ್ಷಕ್ಕೆ ತಮಿಳುನಾಡಿನಲ್ಲಿ ಒಂದೇ ಒಂದು ಸ್ಥಾನವನ್ನು ಕೂಡ ತಮಿಳುನಾಡಿನ ಜನ ಕೊಟ್ಟಿಲ್ಲ. ಹಾಗಾದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಬೆಳವಣಿಗೆ ಆಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, Annamalai ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಕರ್ನಾಟಕದಲ್ಲಿ I P S ಅಧಿಕಾರಿಯಾಗಿದ್ದ ಸಂದರ್ಭದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದ್ರು. ವಿಶೇಷವಾಗಿ ಉಡುಪಿ ಹಾಗೆ ಚಿಕ್ಕಮಗಳೂರು ಭಾಗದಲ್ಲಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದ್ರು. ಕೊನೆಯದಾಗಿ ರಾಜಕಾರಣದಲ್ಲಿ ಏನಾದ್ರೂ ಮಾಡಬೇಕು ಅಥವಾ ಜನಕ್ಕೇನಾದ್ರೂ ಮಾಡಬೇಕು ಅಂತ ನಿರ್ಧರಿಸಿದಂತ Annamalai ಕೊನೆಗೆ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾರೆ. ಅವರು ಚೂಸ್ ಮಾಡಿಕೊಂಡಂತಹ ಪಕ್ಷ ಬಿಜೆಪಿ. ತಮಿಳುನಾಡು ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಂತಹ ಸಂದರ್ಭದಲ್ಲಿ ತುಂಬಾ ಜನ ಅವ್ರನ್ನ ಗಂಭೀರವಾಗಿ ಪರಿಗಣಿಸಿರ್ಲಿಲ್ಲ. ಹೀಗೆ ಇದ್ದಂಥ ಸಂದರ್ಭದಲ್ಲೇ Annamalai ಅವರನ್ನ ಬಿಜೆಪಿಯ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ಆಗಲೂ ಕೂಡ ಒಂದಷ್ಟು ಮಂದಿ ಹುಬ್ಬೇರಿಸಿ ನೋಡಿದ್ರು, ಈ ಮನುಷ್ಯನ ಕೈಯಲ್ಲಿ ಏನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ. ಸ್ವತಃ ಅವರ ಪಕ್ಷದವರೇ Annamalai ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಹೀಗಾಗಿ ಮೊದಲು Annamalai ಫೇಸ್ ಮಾಡಿದ್ದು ಅವರ ಪಕ್ಷದ ಒಂದಷ್ಟು ವಿರೋಧಿಗಳನ್ನ ಅಥವಾ ಅವರ ಪಕ್ಷದಲ್ಲೇ ಇದ್ದಂಥ ವಿರೋಧಿಗಳನ್ನ ಫೇಸ್ ಮಾಡುವಂತ ಪರಿಸ್ಥಿತಿ ಎದುರಾಯಿತು. ಅದಾದ ಬಳಿಕ ಡಿ ಎಂ ಕೆ ಜೊತೆಗೆ ನಿರಂತರವಾದಂಥ ಹೋರಾಟವನ್ನ ಮಾಡಿಕೊಂಡು ಬರ್ತಾರೆ. ಕೊನೆಯದಾಗಿ Annamalai ತೆಗೆದುಕೊಂಡಂತ ಒಂದು ನಿರ್ಧಾರ ಬಹಳ ದೊಡ್ಡ ಮಟ್ಟಿಗೆ ಸಂಚಲನ ಮೂಡಿಸಿತ್ತು. ಆ ನಿರ್ಧಾರ ತೆಗೆದುಕೊಳ್ಳೋಕು ಮುನ್ನ Annamalai ತಮಿಳುನಾಡಿನ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿಯೂ ಕೂಡ ನೇಮಕ ಆಗಿಬಿಡ್ತಾರೆ. ಅವರು ತೆಗೆದುಕೊಂಡಂತ ನಿರ್ಧಾರ ಅಂದ್ರೆ ಎ ಡಿ ಎಂ ಕೆ ಜೊತೆಗಿನ ಸಂಬಂಧವನ್ನ ಕಡಿತಗೊಳಿಸಿಕೊಂಡು ಬಿಡ್ತಾರೆ. ನಾವಿನ್ ಮುಂದೆ ಅವರ ಜೊತೆಗೆ ಹೋಗೋದಿಲ್ಲ, ನಾವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀವಿ, ಒಂದಷ್ಟು ಸಣ್ಣ ಪುಟ್ಟ ಪಕ್ಷದವರನ್ನ ನಮ್ಮ ಜೊತೆಗೆ ಸೇರಿಸ್ಕೊಳ್ತೀವಿ, A D M K D M K ಇವರೆಲ್ಲರೂ ಕೂಡ ನಮಗೆ ಸಮಾನ ಶತ್ರುಗಳು ಎನ್ನುವ ರೀತಿಯಲ್ಲಿ Annamalai ಪರಿಗಣಿಸ್ತಾರೆ. ಹೀಗಾಗಿ ಆ ವಿಚಾರವೂ ಕೂಡ ತಮಿಳುನಾಡು ರಾಜಕಾರಣದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸಂಚಲನ ಮೂಡಿಸುತ್ತೆ. ಯಾಕಂದ್ರೆ ಬಿಜೆಪಿ ಮತ್ತು ಎ ಡಿ ಎಂ ಕೆ ಸಖ್ಯ ಬಹಳಷ್ಟು ವರ್ಷಗಳಿಂದ ಇತ್ತು. ಆದರೆ Annamalai ಅದಕ್ಕೆ ಎಳ್ಳು ನೀರು ಬಿಟ್ಟರು. ಅವರದ್ದೇ ಪಕ್ಷದ ಒಂದಷ್ಟು ಮಂದಿ ಇದಕ್ಕೆ ಕುಹಕವಾಡುವಂತ ಕೆಲಸವನ್ನ ಮಾಡಿತು. ಅದಾದ ಬಳಿಕ Annamalai ತಮಿಳುನಾಡಿನಲ್ಲಿ ಬೇರೆ ರೀತಿಯಾದಂಥ ಮ್ಯಾಜಿಕ್ ಮಾಡುವಂತ ಒಂದಷ್ಟು ನಿರೀಕ್ಷೆಯನ್ನ ಹುಟ್ಟು ಹಾಕಿಬಿಟ್ರು.
ಎಲ್ಲ ಕಡೆಗಳಲ್ಲೂ ಕೂಡ ಪಾದಯಾತ್ರೆಯನ್ನ ಮಾಡಿದ್ರು. Annamalai ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನ ಸೇರೋದಕ್ಕೆ ಶುರು ಮಾಡಿಕೊಂಡ್ರು. Annamalai ಒಂದು ಕ್ಷಣವೂ ಕೂಡ ವಿರಮಿಸ್ತಾ ಇರಲಿಲ್ಲ. ನಿರಂತರವಾಗಿ ಜನರನ್ನ ಸಂಪರ್ಕಿಸುವಂತ ಕೆಲಸವನ್ನ ಮಾಡಿದ್ರು. ಎಲ್ಲೆಲ್ಲಿ ಬಿಜೆಪಿ ವೀಕ್ ಇತ್ತೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಬಿಜೆಪಿ ಬಾವುಟವನ್ನ ನೆಡುವಂತ ಕೆಲಸವನ್ನ ಮಾಡ್ತಾ ಹೋದ್ರು, ಅಥವಾ ಬಿಜೆಪಿಗೊಂದು ಶಕ್ತಿ ತುಂಬುವಂತ ಕೆಲಸವನ್ನ ಮಾಡಿದ್ರು. ಇನ್ನೊಂದು ಕಡೆಯಿಂದ ನರೇಂದ್ರ ಮೋದಿ ತಮಿಳುನಾಡಿಗೆ ಮತ್ತೆ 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 ಬಂದ್ರು. ತಮಿಳುನಾಡಿನಲ್ಲಿ ಏನಾದ್ರೂ ಮಾಡಬೇಕು ಎನ್ನುವ ರೀತಿಯಲ್ಲಿ ಒಂದಷ್ಟು ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು ನರೇಂದ್ರ ಮೋದಿ ಕೂಡ. Annamalai ಗೆ ನರೇಂದ್ರ ಮೋದಿ ಸೇರಿದಂತೆ ಬಿಜೆಪಿಯ ಸಾಕಷ್ಟು ನಾಯಕರು ಕೂಡ ಆ ಸಂದರ್ಭದಲ್ಲಿ ಸಾಥ್ ಕೊಟ್ರು. ಹೀಗಾಗಿ ಎಲ್ಲರೂ ನಿರೀಕ್ಷೆ ಮಾಡಿದ್ರು ತಮಿಳುನಾಡಿನಲ್ಲಿ ಬಿಜೆಪಿ ಈ ಬಾರಿ ಏನೋ ಮಾಡಿಬಿಡುತ್ತೆ ಅಂತ. ಪ್ರಶಾಂತ್ ಕಿಶೋರ್ ಅಂತ ರಾಜಕೀಯ ವಿಶ್ಲೇಷಕರು ಕೂಡ ತಮಿಳುನಾಡಿನಲ್ಲಿ ಬಿಜೆಪಿ ಖಾತೆ ಓಪನ್ ಮಾಡುತ್ತೆ ಎನ್ನುವ ರೀತಿಯಲ್ಲಿ ಭವಿಷ್ಯವನ್ನ ನುಡಿದು ಬಿಟ್ರು. ಹೀಗಾಗಿ ಪ್ರತಿಯೊಬ್ಬರು ಕೂಡ ಕುತೂಹಲದಿಂದ ನೋಡ್ತಾ ಇದ್ರು, Annamalai ಏನು ಮಾಡಬಹುದು, ತಮಿಳುನಾಡಿನಲ್ಲಿ ಬಿಜೆಪಿ ಏನಾದರೂ ಹೊಸ ಸಂಚಲನವನ್ನು ಸೃಷ್ಟಿ ಮಾಡಬಹುದಾ ಅಂತ. ಅಂತಿಮವಾಗಿ ಚುನಾವಣೆ ನಡೆಯುತ್ತೆ. Annamalai ಒಂದಷ್ಟು ಸಣ್ಣ ಪುಟ್ಟ ಪಕ್ಷದವರನ್ನು ಕೂಡ ಜೋಡಿಸ್ಕೊಳ್ತಾರೆ, ಚುನಾವಣಾ ಅಖಾಡಕ್ಕೆ ಧುಮುಕ್ತಾರೆ. ಸ್ವತಃ ಅವರು ಕೂಡ ಕೊಯಮತ್ತೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡ್ತಾರೆ. ಕೊನೆಯದಾಗಿ ಚುನಾವಣಾ ಫಲಿತಾಂಶ ಬಂತು. ಎಲ್ಲ ಕಡೆಗಳಲ್ಲಿ Annamalai ಹೋದಾಗ ಜನ ಸೇರ್ತಾ ಇದ್ರಲ್ಲ, ಅದು ಮತವಾಗಿ ಪರಿವರ್ತನೆ ಆಗಲೇ ಇಲ್ಲ. ಚುನಾವಣೆಯ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ಕೈಕೊಟ್ಟು ಬಿಡ್ತು. ಸ್ವತಃ Annamalai ಡಿಎಂಕೆಯ ಗಣಪತಿ ರಾಜ್ಕುಮಾರ್ ಎನ್ನುವಂತ ಪಿ ಎಚ್ ಡಿ ಹೋಲ್ಡರ್ ಜೊತೆಗೆ ಕೊಯಮತ್ತೂರಿನಲ್ಲಿ ಮೇಯರ್ ಆಗಿ ಕೆಲಸವನ್ನ ಮಾಡಿದಂತ ಗಣಪತಿ ರಾಜ್ಕುಮಾರ್ ಎದುರು ಒಂದು ಲಕ್ಷದ ಹದಿನೆಂಟು ಸಾವಿರದ ಅರವತ್ತೆಂಟು ಮತಗಳಿಂದ ಸೋಲನ್ನ ಕಂಡ್ರು. ಆದರೆ ಒಂದು ಖುಷಿಯ ವಿಚಾರ ಅಂದ್ರೆ Annamalai ನಾಲ್ಕು ಲಕ್ಷದ ಐವತ್ತು ಸಾವಿರದ ನೂರ ಮೂವತ್ತೆರಡು ಓಟನ್ನ ಪಡೆದುಕೊಂಡ್ರು. ಅವರ ಎದುರಾಳಿ ಗಣಪತಿ ಐದು ಲಕ್ಷದ ಅರವತ್ತೆಂಟು ಸಾವಿರದ ಇನ್ನೂರು ಓಟನ್ನ ಪಡೆದುಕೊಂಡ್ರು. ಇನ್ನು ಇಡೀ ರಾಜ್ಯಾದ್ಯಂತ ಬಿಜೆಪಿಯ ಯಾವುದೇ ಕ್ಯಾಂಡಿಡೇಟ್ ಕೂಡ ಗೆಲುವನ್ನ ಸಾಧಿಸಲಿಲ್ಲ, ಎಲ್ಲರೂ ಕೂಡ ಸೋತು ಹೋಗಿಬಿಟ್ರು. ಆದ್ರೆ Annamalai ಒಂದು ವಿಚಾರದಲ್ಲಿ ಗೆಲುವನ್ನ ಸಾಧಿಸಿದ್ರು. ಅದೇನಪ್ಪಾ ಅಂದ್ರೆ ಎ ಡಿ ಎಂ ಕೆಯ ಸಖ್ಯವನ್ನ ಕಡಿದುಕೊಂಡ್ರು ಕೂಡ Annamalai ಬಿಜೆಪಿಗೆ ಶೇಕಡ ಹನ್ನೊಂದು ಪಾಯಿಂಟ್ ಎರಡು ನಾಲ್ಕರಷ್ಟು ವೋಟ್ ತಂದುಕೊಡುವಲ್ಲಿ ಯಶಸ್ವಿಯಾದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿಯ ವೋಟಿಂಗ್ ಪರ್ಸೆಂಟೇಜ್ ಮೂರು ಪಾಯಿಂಟ್ ಐದು ಎಂಟು, ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು ಪಾಯಿಂಟ್ ಎರಡು ನಾಲ್ಕರಷ್ಟು ವೋಟಿಂಗ್ ಪರ್ಸೆಂಟೇಜ್ ಅನ್ನ Annamalai ತಂದುಕೊಡುವಲ್ಲಿ ಯಶಸ್ವಿ ಆಗಿ ಬಿಟ್ರು. ಆದರೆ ಈಗ ಚರ್ಚೆ ಆಗ್ತಿರುವಂಥ ವಿಚಾರ ಅಂದ್ರೆ ಬಿಜೆಪಿಯ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿರಬಹುದು, ಮುಂದಿನ ದಿನಗಳಲ್ಲಿ ಬಿಜೆಪಿಗೆ ಒಂದಷ್ಟು ನಿರೀಕ್ಷೆಯನ್ನು ಕೂಡ ಹುಟ್ಟು ಹಾಕಿರಬಹುದು, ಗೊತ್ತಿಲ್ಲ, ಮುಂದೆ ಏನು ಬೇಕಾದರೂ ಆಗುವಂಥ ಸಾಧ್ಯತೆ ಇದೆ. ತಮಿಳುನಾಡಿನಲ್ಲಿ ಜನ ಹೀಗೇ ನಿರ್ಧಾರ ತೆಗೆದುಕೊಳ್ತಾರಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ Annamalai ಸೋಲಿಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ. ಬಿಜೆಪಿಯ ಸೋಲಿಗೆ ಸಂಬಂಧಪಟ್ಟ ಅಲ್ಲ, ವೈಯಕ್ತಿಕವಾಗಿ Annamalai ಸೋಲಿಗೆ ಸಂಬಂಧಪಟ್ಟ ಹಾಗೆ. ಅರವಕುರುಚಿ ಎನ್ನುವಂಥ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರು, ಅಲ್ಲೂ ಸೋಲನ್ನು ಕಂಡ್ರು. ಇದೀಗ ಕೊಯಮತ್ತೂರು ಲೋಕಸಭಾ ಕ್ಷೇತ್ರದಲ್ಲಿ ಅಲ್ಲೂ ಕೂಡ Annamalai ಸೋಲನ್ನು ಕಂಡಿದ್ದಾರೆ. Annamalai well educated, I P S ಅಧಿಕಾರಿಯಾಗಿ ಕೆಲಸವನ್ನ ಮಾಡಿದಂಥವರು, ಯಾವ್ಯಾವ ಎಕ್ಸಾಮನ್ನು ತೆಗೆದುಕೊಂಡಿದ್ರು ಎಲ್ಲದರಲ್ಲೂ ಕೂಡ ಅತಿ ಹೆಚ್ಚು ಅಂಕವನ್ನು ಗಳಿಸಿದಂಥವರು. ದೇಶದ ಬಗ್ಗೆ ಒಂದೊಳ್ಳೆ ದೂ ಒಂದು ದೂರದೃಷ್ಟಿ ಅಥವಾ ಒಂದೊಳ್ಳೆ ಯೋಚನೆ ಇದೆ, ಅವರಿಗೆ ಆಲೋಚನೆ ಇದೆ. ದೇಶ ಹೀಗೆ ಸಾಗಬೇಕು, ಹೀಗೆ ಮುನ್ನಡಿಬೇಕು, ಇಂಥದ್ದೇ ವಿಚಾರಧಾರೆಗಳಿರಬೇಕು, ಅದೆಲ್ಲದರ ಬಗ್ಗೆ ಬಹಳ ಸ್ಪಷ್ಟವಾದಂಥ ತಿಳುವಳಿಕೆ ಇದೆ. ಜೊತೆಗೆ ಎಲ್ಲ ವಿಚಾರದಲ್ಲೂ ಕೂಡ ಜ್ಞಾನವನ್ನು ಹೊಂದಿರುವಂಥ ಮನುಷ್ಯ, ಜನರನ್ನ ಸೆಳೆಯುವಂಥ ಮನುಷ್ಯ, ಜನರಿಗೆ ಏನೋ ಮಾಡಬೇಕು ಎನ್ನುವಂಥ ಮನಸ್ಥಿತಿ ಉಳ್ಳಂಥ ಮನುಷ್ಯ, ಹಣ ಮಾಡಬೇಕು ಇನ್ನೇನೋ ಮಾಡಬೇಕು ಅಂಥದ್ದು ಯಾವುದು ಕೂಡ Annamalai ತಲೆಯಲ್ಲಿ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಪ್ರಾಮಾಣಿಕರ ರೀತಿಯಲ್ಲಿ Annamalai ಕಾಣಿಸ್ತಾ ಇದ್ದಾರೆ. ಆದರೆ ಅಂತಹ ಪ್ರಾಮಾಣಿಕ ವ್ಯಕ್ತಿಗೆ, ಕೆಲಸ ಮಾಡುವಂಥ ವ್ಯಕ್ತಿಗೆ ಜನ ಲೋಕಸಭೆಗೆ ಎಂಟ್ರಿ ಕೊಡುವಂಥ ಅವಕಾಶವನ್ನು ಅಥವಾ ಗೆಲ್ಲುವಂಥ ಅವಕಾಶವನ್ನು ಮಾಡಿಕೊಡ್ಲಿಲ್ಲ. ಈ ಕಾರಣಕ್ಕಾಗಿ ಇದೀಗ ಸಾಕಷ್ಟು ಜನ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೇಸರವನ್ನ ಹೊರಹಾಕ್ತಿದ್ದಾರೆ. Annamalai ಒಬ್ರು ಗೆಲ್ಲಬೇಕಿತ್ತು ಅಂತ ಒಂದಷ್ಟು ಚರ್ಚೆ ಆಗ್ತಿದೆ. ವೈಯಕ್ತಿಕವಾಗಿ ನನಗೂ ಅನಿಸ್ತಾ ಇದೆ Annamalai ಅಂಥವ್ರು ಲೋಕಸಭೆಗೆ ಎಂಟ್ರಿ ಕೊಡಬೇಕಿತ್ತು ಅಂತ. ತಮಿಳುನಾಡಲ್ಲಿ ಈ ಬಾರಿ ಇಬ್ರು ಗಮನ ಸೆಳೀತಾ ಇದ್ರು. ಇಬ್ರು ಕೂಡ ಕರ್ನಾಟಕದಲ್ಲಿ ಕೆಲಸ ಮಾಡಿದಂಥವ್ರು. ಒಬ್ರು ಕಾಂಗ್ರೆಸ್ನ ಅಭ್ಯರ್ಥಿ ಆಗಿದ್ರು, ಶಶಿಕಾಂತ್ ಸೆಂಥಿಲ್ ಅಂತ ಹೇಳಿ ಕಾಂಗ್ರೆಸ್ನಿಂದ ಅವರು ಸ್ಪರ್ಧೆಯನ್ನ ಮಾಡಿದ್ರು. ನಿವೃತ್ತ I A S ಅಧಿಕಾರಿ, ಕರ್ನಾಟಕದಲ್ಲೇ ಕೆಲಸವನ್ನ ಮಾಡಿದಂಥವ್ರು. ಆನಂತರ ಅದರಿಂದ ಹೊರಗಡೆ ಬಂದು ರಾಜಕಾರಣಕ್ಕೆ ಧುಮುಕ್ತಾರೆ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡಿದ್ರು. ಈ ಬಾರಿಯಲ್ಲಿ ಗೆಲುವನ್ನ ಸಾಧಿಸಿದ್ರು. ಆದ್ರೆ Annamalaiಗೆ ಆ ಗೆಲುವು ದಕ್ಕಲಿಲ್ಲ. Annamalai ಸೋಲುವಂತ ಪರಿಸ್ಥಿತಿ ಎದುರಾಯಿತು. ಇದರ ಜೊತೆಗೆ ಮತ್ತೊಂದು ವಿಚಾರವನ್ನ ಪ್ರಸ್ತಾಪ ಮಾಡಿಬಿಡ್ತೀನಿ. ಅದು ನರೇಂದ್ರ ಮೋದಿಯವರ ವೋಟಿಂಗ್ ಪರ್ಸೆಂಟೇಜ್ ಅಥವಾ ಆ ಗೆಲುವಿನ ಅಂತರಕ್ಕೆ ಸಂಬಂಧಪಟ್ಟ ಹಾಗೆ. ಚುನಾವಣೆಯಿಂದ ಚುನಾವಣೆಗೆ ನರೇಂದ್ರ ಮೋದಿಯವರ ಗೆಲುವಿನ ಅಂತರ ಜಾಸ್ತಿ ಆಗ್ತಿದೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಲೆಕ್ಕಾಚಾರ ನಡೀತಾ ಇತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬರೋಬ್ಬರಿ ನಾಲ್ಕು ಲಕ್ಷ ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆರು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಮತಗಳ ಅಂತರದ ಗೆಲುವು. ಆದರೆ ಈ ಬಾರಿ ನರೇಂದ್ರ ಮೋದಿ ಗೆಲುವಿನ ಅಂತರ ಕೇವಲ ಒಂದು ಲಕ್ಷದ ಐವತ್ತೆರಡು ಸಾವಿರ ಮಾತ್ರ. ನರೇಂದ್ರ ಮೋದಿಯವರ ಈ ಅಂತರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಮುಂಬೈನ ನಾರ್ತ್ ವೆಸ್ಟ್ ಲೋಕಸಭಾ ಕ್ಷೇತ್ರದಲ್ಲಿ ಓರ್ವ ಕ್ಯಾಂಡಿಡೇಟ್ ಗೆದ್ದಿದ್ದಾರೆ. ಗೆದ್ದಿದ್ದು ಕೇವಲ ನಲವತ್ತ ಎಂಟು ಮತಗಳ ಅಂತರದಿಂದ. ವಿಧಾನಸಭಾ ಚುನಾವಣೆ ನಲವತ್ತೆಂಟು ಅಂದ್ರೆ ಬಹಳ ದೊಡ್ಡದೇ, ಆದರೆ ಲೋಕಸಭಾ ಚುನಾವಣೆ ನಲವತ್ತೆಂಟು ಅಂದಾಗ ಬಹಳ ಚರ್ಚೆ ಆಗುತ್ತೆ. ರವೀಂದ್ರ ಅಂತೇಳಿ ಶಿವಸೇನೆಯ ಕ್ಯಾಂಡಿಡೇಟ್, ಅಮೋಲ್ ಗಜಾನನ್ ಅಂತ ಅವರು ಶಿವಸೇನೆ, ಆದ್ರೆ ಅವರು ಉದ್ಧವ್ ಠಾಕ್ರೆ ಬಣ, ಇವರು ಏಕನಾಥ್ ಶಿಂದೆ ಬಣ. ಏಕನಾಥ್ ಶಿಂದೆ ಬಣದ ಅಭ್ಯರ್ಥಿ ಉದ್ಧವ್ ಠಾಕ್ರೆ ಬಣದ ಅಭ್ಯರ್ಥಿಯನ್ನ ಕೇವಲ ನಲವತ್ತೆಂಟು ಮತಗಳ ಅಂತರದಿಂದ ಸೋಲಿಸಿದ್ದಾರೆ. ಈ ವಿಚಾರವೂ ಕೂಡ ಗಮನ ಸೆಳೀತಾ ಇದೆ. ಬಂಧುಗಳ, ಒಟ್ಟಾರೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.